ಇವತ್ತಿನ ದಿನ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ಕಾಂಗ್ರೆಸ್ ಪಕ್ಷದ ರಾಜಕೀಯ ಧುರೀಣರು, ರಾಜಕೀಯ ಭೀಷ್ಮ ಎಂದು ಕರೆಯಲ್ಪಡುವಂತಹ ಮಾಜಿ ಸಂಸದರು ಮಾನ್ಯ ಶ್ರೀ ಎಚ್ ಜಿ ರಾಮುಲು ಧಣಿಯವರ ಸುಪುತ್ರರು, ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಶ್ರೀ ಎಚ್ ಆರ್ ಶ್ರೀನಾಥ್ ಧಣಿ, ರಾಜಕೀಯ ಚಾಣಕ್ಯ ಎಂದು ಕರೆಯಲ್ಪಡುವಂತಹ ಇವರ ಮನೆಗೆ ಕಾಂಗ್ರೆಸ್ ಪಕ್ಷದ ನಾಯಕರು, ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರು ಶ್ರೀ ಎಚ್ ಕೆ ಪಟೇಲ್ ಇವರು ಆಗಮಿಸಿ ರಾಮುಲು ಧಣಿಯವರನ್ನ ಭೇಟಿ ಮಾಡಿ ರಾಜಕೀಯ ವಿದ್ಯಮಾನದ ಬಗ್ಗೆ ಚರ್ಚಿಸಲಾಯಿತು. ನಂತರ ಶ್ರೀನಾಥ್ ಧಣಿಯವರ ಜೊತೆ ಮಾತುಕತೆ ನಡೆಸಿ ಕ್ಷೇತ್ರದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಕೊಪ್ಪಳ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಶ್ರೀ ಅಮರೇಗೌಡ ಬಯ್ಯಾಪುರ್, ಕೆಎಂ ಸೈಯದ್, ಮುಷ್ಟೂರು ಶೇಖರಪ್ಪ, ಸುರೇಶ್ ಗೌರಪ್ಪ, ರಮೇಶ್ ಗೌಳಿ, ಸೈಯದ್ ನಾಜೀಂ, ಹನುಮಂತರಾಯ, ವೀರಣ್ಣಗೌಡರು, ಡಿಶ್ ಜಿಲಾನ್, ಅಪರ ಶ್ರೀನಾಥ್ ಧಣಿ ಅಭಿಮಾನಿಗಳು ಉಪಸ್ಥಿತರಿದ್ದರು. ಶ್ರೀನಾಥ್ ಧಣಿ ನಿವಾಸದಲ್ಲಿ.